Friends, welcome to Money Energy three six nine. ನಾನು ನಿಮ್ಮ Chandanashree, money energy coach and numerologist and also a certified Ho'oponopono healer. Friends, ಏನಪ್ಪ ಮೇಡಮ್ ಈ ಥರ ಎಲ್ಲ ಜ್ಯುವೆಲರೀಸ್ ಹಾಕ್ಕೊಂಡು ರೆಡಿಯಾಗಿದ್ದಾರೆ ಅಂತ ನೋಡ್ತಾ ಇದ್ದೀರಾ, ಅನ್ಕೊತಾ ಇದ್ದೀರಾ? ಈ ದಿನ ನಾನು ನಿಮಗೆ ಶೇರ್ ಮಾಡ್ತಾ ಇರುವ ಒಂದು ಟಾಪಿಕ್ಕೇ ಗೋಲ್ಡ್. ಅದಕ್ಕೆ ನಾನು ಗೋಲ್ಡ್ ಎಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಅದರಲ್ಲೂ ನಾನು ಈ ಗೋಲ್ಡನ್ನ ಮ್ಯಾನಿಫೆಸ್ಟೇಷನ್ ಮಾಡಿ ತಗೊಂಡಿರೋವಂಥ ಒಂದು ಗೋಲ್ಡ್ ಜ್ಯುವೆಲರೀಸ್ ಈಗ ರೀಸೆಂಟಾಗಿ, ಸೊ ಒಂದು ತ್ರೀ ಮಂತ್ಸಲ್ಲಿ, I think ಒಂದು ತ್ರೀ ಮಂತ್ಸಲ್ಲಿ ನಾನು ಇದನ್ನೆಲ್ಲ ಪಡೆದಿದ್ದೀನಿ. ಸೊ ಯಾವ ರೀತಿ ಬಂತು, ಯಾವ ಒಂದು ಟೆಕ್ನಿಕ್ಸ್ನ ಅಪ್ಲೈ ಮಾಡಿದೆ, ಏನೆಲ್ಲ ಫಾಲೋ ಮಾಡ್ಬೋದು, ಈ ಥರ ನಾವು ಗೋಲ್ಡನ್ನ ತಗೋಬೇಕು ಅಂದರೆ ಎಲ್ಲವೂ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತಿದ್ದರೆ ದಯವಿಟ್ಟು ಫಸ್ಟ್ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೆ ನಮ್ಮ ವಿಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ನೈಬರ್ಸ್ಗೆ, ಫ್ರೆಂಡ್ಸ್ಗೆ ವಿಡಿಯೋಸ್ನ ಶೇರ್ ಮಾಡಿ. ಎಷ್ಟೋ ಉಪಯುಕ್ತವಾದ ಒಂದು ಮಾಹಿತಿನ ನಿಮ್ಮ ಮುಂದೆ ಯೂಟ್ಯೂಬ್ ಮೂಲಕ ನಾನು ಶೇರ್ ಮಾಡ್ತಾ ಇದ್ದೀನಲ್ಲ, ಇದು ಜೀವನದ ಪಾಠ ಅಂತ ಹೇಳ್ತೀನಿ. ನಾವು ಸ್ಕೂಲಲ್ಲಿ ಕಲ್ತಿರೋ ಒಂದು ಪಾಠಗಳು ಜಸ್ಟ್ ಅದು ನಾಲೆಜ್ ಬೇಸಿಸ್ ಅಷ್ಟೆ. ಇದು ಜೀವನನ ನೀವು ಹೇಗೆ ಅದ್ಭುತವಾದ ರೀತಿಯಲ್ಲಿ ಜೀವಿಸಬೇಕು, ಬದುಕಬೇಕಲ್ಲ ಜೀವಿಸೋದು ಅನ್ನೋದನ್ನು ಕಲಿಯುವ ಒಂದು ಪಾಠಗಳು ಇದು. So law of attraction basis ಮೇಲೆ ನಾನು ಈ ಎಲ್ಲ ಕ್ಲಾಸಸ್ ಮಾಡ್ತಾ ಇರ್ತೀನಲ್ಲ, ನಿಮಗೆಲ್ಲ ಆಗಲೇ ಗೊತ್ತು, ತುಂಬ ಜನ ಕ್ಲಾಸಸ್ಸು ಅಟೆಂಡ್ ಆಗಿದ್ದೀರಾ. ಸೊ ಇವತ್ತು ನಾನು ಡಿಸ್ಕಸ್ ಮಾಡ್ತಾ ಇರುವ ಟಾಪಿಕ್ ಸಹ ಗೋಲ್ಡನ್ನ ನೀವು ಹೇಗೆ ಆಕರ್ಷಿಸಬೇಕು, ಯಾವ ರೀತಿ ಗೋಲ್ಡ್ ಅಂದರೆ ಇಷ್ಟಪಡದೇ ಇರುವ ಮಹಿಳೆಯರಿದ್ದೀರಾ ಇಲ್ಲವಲ್ಲ? ಎಲ್ಲರಿಗೂ ಗೋಲ್ಡ್ ಅಂದರೆ ತುಂಬ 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 ಇಷ್ಟ. ನಮಗೆ ಒಂದು ಮೂವಿ ಕರ್ಕೊಂಡು ಹೋದರೆ ಅಥವಾ ಒಂದು ಒಳ್ಳೆ ರೆಸ್ಟೋರೆಂಟ್ ಕರ್ಕೊಂಡೋಗಿ ಏನೆಲ್ಲ ಮಾಡಿದ್ರೂ ಹಸ್ಬೆಂಡ್ಸ್ ಮುಖ್ಯವಾಗಿ ನಮಗೇನಾದರೂ ಇದು ಜಸ್ಟ್ ಸ್ಯಾಟಿಸ್ಫೈ ಆ ಕ್ಷಣಕ್ಕೆ, ಆ ಕ್ಷಣ ಕ್ಷಣಿಕ ಮಾತ್ರನೇ ಅದು ಸುಖ ಅಂತ ಸಂತೋಷ ಅಂತ ಹೇಳ್ತೀವಲ್ಲ, ಆ ಕ್ಷಣ ಹ್ಯಾಪಿನೆಸ್ ಆಗ್ತದೆ. ಆದರೆ ಹೆಣ್ಮಕ್ಳಿಗೆ ಇಷ್ಟವಾಗಿರೋದು, ಪ್ರೀತಿ ಪಾತ್ರವಾದ ಗೋಲ್ಡ್, ಒಳ್ಳೆ ಒಳ್ಳೆ ಸೀರೆಗಳು, ಬಟ್ಟೆಗಳು ಕೊಡಿಸ್ಬಿಟ್ರೆ ಅಂತೂ ಇನ್ನು ಲೈಫೆಲ್ಲ ತುಂಬ ಹ್ಯಾಪಿಯಾಗಿರ್ತಾರೆ.
ಸ್ತ್ರೀ ಯಾವಾಗಲೂ ಇಷ್ಟಪಡೋದು ಒಳ್ಳೆ ಬಟ್ಟೆ, ಒಳ್ಳೆ ಗೋಲ್ಡ್, ಸಮೃದ್ಧಿಯಾಗಿರಬೇಕು. ಎಲ್ಲರ ಥರ ನಾನು ಒಳ್ಳೆ ಫಂಕ್ಷನ್ಸ್ಗೆಲ್ಲ ಅವರ ಹಾಗೆ ನಾನು ರೆಡಿಯಾಗಿಬಿಟ್ಟು ಒಳ್ಳೆ ಜ್ಯುವೆಲರೀಸ್ ಎಲ್ಲ ಹಾಕ್ಕೊಂಡು ಅವ್ರಿಗೆ ಈಕ್ವಲ್ಲಾಗಿ ನಾನು ಹೋಗಬೇಕು ಅಂತ ಒಂದು ಹೆಣ್ಣು ಆಸೆ ಪಡ್ತಾರಲ್ವ? ನೀವು ಅದೇ ಥರ ಅಲ್ವಾ ಅನ್ಕೊತೀರಾ? ಹಾಗಾದರೆ ಆ ಕೋರಿಕೆಗಳೆಲ್ಲ ನಿಮಗೆ ನೆರವೇರಿದೆಯಾ? ನೆರವೇರಿದೆಯಾ ಇಲ್ವಾ? ನೀವೆಲ್ಲ ಸಮೃದ್ಧಿಯಾಗಿದ್ದೀರಾ? ಸಮೃದ್ಧಿಯಾಗಿದ್ದೀವಿ ಅಂತ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಎಸ್ ಸಮೃದ್ಧಿಯಾಗಿದ್ದೀವಿ ಅಂತ. ಇಲ್ಲ ಮೇಡಮ್, ಪ್ರಾಬ್ಲಮಲ್ಲಿದ್ದೀವಿ, ಗೋಲ್ಡ್ನ ನಾವು ಅಡ ಇಟ್ಟಿದ್ದೀವಿ, ತುಂಬ ಪ್ರಾಬ್ಲಮ್ಸಲ್ಲಿದ್ದೀವಿ ಅನ್ನೋರು ನಾವು ತುಂಬ ಪ್ರಾಬ್ಲಮ್ಸಲ್ಲಿದ್ದೀವಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ತಿಳಿಸ್ಕೊಡಿ. ಸೊ ಫ್ರೆಂಡ್ಸ್, ನೀವು ಅಪಾರವಾಗಿ ಗೋಲ್ಡ್ನ ಆಕರ್ಷಣೆ ಮಾಡಬೇಕು, ಗೋ ಅಥವಾ ನೀವು ಅಡ ಇಟ್ಟ ಚಿನ್ನನ ಬ್ಯಾಂಕ್ಗಳಿಂದ ನೀವು ಆಚೆ ತರಬೇಕು, ಮತ್ತಷ್ಟು ಗೋಲ್ಡನ್ನ ತಗೊತಾನೇ ಇರಬೇಕು ಪ್ರತಿಯೊಂದು ತಿಂಗಳು, ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷಕ್ಕೆ ಒಂದು ಏನಿಲ್ಲ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಗೋಲ್ಡನ್ನ ನೀವು ಪಡೀಬೇಕು. ಇನ್ನೂ ಸಮೃದ್ಧಿಯಾಗಿ ನಾನು ಎಲ್ಲರ ರೀತಿ ಸಮೃದ್ಧಿಯಾಗಿ ದ ಧನವಂತಳಾಗಿ ಜೀವಿಸಬೇಕು. ಒಳ್ಳೆ ಒಳ್ಳೆ ಗೋಲ್ಡ್ ಐಟಮ್ಸ್, ನಿಮಗೆ ಇಷ್ಟಪಟ್ಟಿರುವ ಗೋಲ್ಡ್ ಮನಸ್ಪೂರ್ವಕವಾಗಿ ನೀವು ಹಾಕ್ಕೊಂಡು ಜೀವನನ ಎಂಜಾಯ್ ಮಾಡಬೇಕು ಅಂತ ನೀವಿದ್ದರೆ ಸೀಕ್ರೆಟ್ಸ್ ತಿಳ್ಕೋಬೇಕು ಅಂತ ನಿಮಗಿದೆಯಾ? ಅಬ್ಬಾ, ಈ ವಿಡಿಯೋಲಂತೂ ನಾನಂತೂ ತಿಳಿಸೋದಿಲ್ಲ. ವಿಡಿಯೋಗಳಲ್ಲೇ ಎಲ್ಲ ಮಾಹಿತಿ ಕೊಟ್ಬಿಟ್ರೆ ಮತ್ತು ಕ್ಲಾಸಸ್ ಏನಕ್ಕೆ ಫ್ರೆಂಡ್ಸ್? ಸೊ ಈ ಸೀಕ್ರೆಟ್ಸ್ ಅದು ನಾನು ಮಾಡಿ ಎಕ್ಸ್ಪೀರಿಯನ್ಸ್ ಆಗಿರುವ ನನ್ನ ಒಂದು ಸೀಕ್ರೆಟ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಕೇವಲ ಕ್ಲಾಸಸ್ಸಲ್ಲಿ ಮಾತ್ರ. ನೀವು ಈ ಸೀಕ್ರೆಟ್ಸ್ ಏನು, ಆ ಟೆಕ್ನಿಕ್ಸ್ ಏನು, ಗೋಲ್ಡನ್ನ ಹೇಗೆ ಪಡಿಬೋದು ಅಥವಾ ಗೋಲ್ಡ್ನ ಬ್ಯಾಂಕಿಂದ ಹೇಗೆ ನೀವು ಬಿಡಿಸ್ಕೊಂಬರ್ಬೋದು, ಟೆಕ್ನಿಕ್ಸ್ ಏನು, ಅದಕ್ಕೆ ಕೆಲವೊಂದು ಎಲ್ಲ ಇರುತ್ತೆ ಫ್ರೆಂಡ್ಸ್, ಪ್ರೇಯರ್ಸು, ಅದು ಮಂತ್ರಗಳು ಏನೆಲ್ಲ ಇದೆಯೋ ಅದನ್ನೆಲ್ಲ ಸೀಕ್ರೆಟ್ಸು ನಿಮ್ಗೆ ಓಪನ್ನಾಗಿ ನಿಮಗೆ ಈ ಒಂದು ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೇಗ ರೆಡಿಯಾಗಿ ಏಳನೇ ತಾರೀಕು ಜುಲೈ ಏಳು ಮತ್ತು ಏಳನೇ ತಾರೀಕು ಜುಲೈ ಅಂದರೆ ಸೆವೆನ್, ಸೆವೆಂತ್ ಮಂತ್ ನೋಡಿ ಹೆಂಗೆ ಬಂದಿದೆ ನಮ್ಮ ಕ್ಲಾಸ್ ಅನ್ನೋದು. ಸೆವೆನ್ ಅನ್ನೋದೇ ಪವರ್ಫುಲ್ ಸ್ಪಿರಿಚುವಲ್ ಡೇ. ಯಾಕೆಂದರೆ ಏಳು ಸಮುದ್ರಗಳು, ಏಳು ಜನ್ಮಗಳು, ಏಳು ಬೆಟ್ಟಗಳು. ಸೊ ಸೆವೆನ್ ಅನ್ನೋದೇ luckiest number in the world ಅಂತ ಯಾಕಂತೀವಿ ಅಂದರೆ ಈ ಸ್ಪಿರಿಚುಯಾಲಿಟಿಗೆ ಕನೆಕ್ಟ್ ಆಗಿರುವ ನಂಬರ್ ಸೆವೆನ್ ಅಂದರೆ. ಅದಕ್ಕೆ ನಾನು ಈ ಸಮೃದ್ಧಿ, ಎಲ್ಲರಿಗೂ ಸಮೃದ್ಧಿಯಾಗಿರಬೇಕು, ನಾವು ಮಾಡುವಂಥ ಮೆಡಿಟೇಷನ್ನು ಮತ್ತಷ್ಟು ಹೆಚ್ಚಿನ ಫಲಗಳು ನಿಮಗೆ ಕೊಡಬೇಕು ಅಂತ ನಾನು ಈ ದಿನ ನಾನು ನಿಮಗೆ ಕ್ಲಾಸಸ್ ಅನ್ನೋದು ಇಟ್ಕೊಂಡಿದ್ದೀನಿ. ತುಂಬ ಪವರ್ಫುಲ್ ಆಗಿರುತ್ತೆ ಅವತ್ತು. Seven seven, wow, what a wonderful day ಬರ್ತಾಯಿದೆ ಫ್ರೆಂಡ್ಸ್. ನೀವು ನಿಮ್ಮ ಜೀವನದಲ್ಲಿ ಸಮೃದ್ಧಿಯಾಗಿ ಗೋಲ್ಡ್ನ, ಮುಖ್ಯವಾಗಿ ಗೋಲ್ಡನ್ನ ಆಕರ್ಷಣೆ ಮಾಡಬೇಕು ಅಂತ ಯಾರು ವೇಟ್ ಮಾಡ್ತಾ ಇದ್ದೀರೋ, dear womens, okay, dear beautiful womens, ನೀವು ಮತ್ತಷ್ಟು ಈಗ ಮಹಿಳೆ ಹೆಣ್ಣು ಅಂದ್ರೇ ಸೌಂದರ್ಯ, ಸೌಂದರ್ಯ ಅಂದ್ರೇ ಹೆಣ್ಣು. ಹಾಗಿರ್ಬೇಕಾದ್ರೆ ಜ್ಯುವೆಲರೀಸ್ ಹಾಕ್ಕೊಂಡ್ರೆ ಆ ಹೆಣ್ಣಿನ ಸೌಂದರ್ಯ ಮತ್ತಷ್ಟು ಹೆಚ್ಚುತ್ತೆ, ಹೌದಾ ಇಲ್ವಾ? ನೀವು ಸುಂದರವಾಗಿ ಅಲಂಕಾರವಾಗಿ ತಯಾರಾಗಬೇಕು ಅಂದರೆ ಜ್ಯುವೆಲರೀಸ್, ಅದು ಆರ್ಟಿಫಿಷಿಯಲ್ ಆಗಿ ಗೋಲ್ಡ್ ಅನ್ನೋದು ಸೆಕೆಂಡ್ರಿ. ನಾವು ಗೋ ಎಲ್ಲ ಹಾಕ್ಕೊಂಡ್ರೆ ಅಲ್ವಾ ಮತ್ತಷ್ಟು ನಮ್ಮ ಒಂದು ಬ್ಯೂಟಿ ಅನ್ನೋದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂಥ ಒಂದು ಸೀಕ್ರೆಟ್ಸ್ನ ನೀವು ಗೋಲ್ಡನ್ ಆಕರ್ಷಣೆ ಮಾಡಬೇಕು ಅನ್ನುವಂಥ ಸೀಕ್ರೆಟ್ಸ್ನ ನೀವು ತಿಳ್ಕೊಬೇಕು ಅಂದರೆ ಈ ಕ್ಲಾಸಸ್ ಮಸ್ಟ್ ಆ್ಯಂಡ್ should ನೀವು ಅಟೆಂಡ್ ಆಗಲೇಬೇಕು ಅಂತ ಒಂದು gold pulling techniques. Gold pulling ಅಂದರೆ ಏನು ಮೇಡಮ್? ಅದನ್ನೆಲ್ಲ ಬನ್ನಿರಿ, ನಾನು ತಿಳಿಸ್ಕೊಡ್ತೀನಲ್ವ ಯಾ ಹೇಗೆ ನೀವು ಗೋಲ್ಡ್ ಪುಲ್ಲಿಂಗ್ ಅಂದರೆ ನಥಿಂಗ್ ಬಟ್ ಗೋಲ್ಡ್ನ ಆಕರ್ಷಣೆ ಮಾಡೋದು ಅಂತ. ಯಾವ ರೀತಿ, ಯಾವ ಟೆಕ್ನಿಕ್ಸ್ನ, ಯಾವ ಸೀಕ್ರೆಟ್ಸ್ನ, ರಹಸ್ಯಗಳೇನು, ಗೋಲ್ಡ್ ಯಾಕೆ ನಿಮ್ಮ ಹತ್ರ ಬರ್ತಾ ಇಲ್ಲ ಇಷ್ಟು ದಿನ, ಇದನ್ನೆಲ್ಲ ನಿಮಗೆ ತಿಳಿಸ್ಕೊಟ್ಟು ಆ ಟೆಕ್ನಿಕ್ಸ್ ಏನು, ಆ ಸೀಕ್ರೆಟ್ಸ್ ಏನು ಎಲ್ಲವನ್ನು ನಿಮಗೆ ಕ್ಲಾಸ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲ ಮಹಿಳೆಯರು, ಮಹಿಳೆಯರಿಗೆ ಅಲ್ಲ ಗೋಲ್ಡ್, ಖಂಡಿತ ನಮ್ಮ ಸಹೋದರರು ಕೂಡ, ಅಂದರೆ ಮೆನ್ಸು ಕೂಡ ಬೇಕಲ್ವ, ಅವರು ಬ್ರಾಸ್ಲೆಟ್ ಹಾಕ್ತಾರೆ. ಹತ್ತು ಜೆಂಟ್ಸ್ ಕೇಳಿಸ್ಕೊಳ್ಳಿ ಇಲ್ಲಿ, ನೀವು ಹತ್ತು ಹತ್ತು ಬೆರಳಿಗೂ ರಿಂಗ್ಸ್ ಹಾಕಬೇಕು ಅಂತ ನಿಮ್ಗೆ ಆಸೆ ಇದೆಯಾ? ಬ್ರಾಸ್ಲೆಟ್ಟು, ಗೋಲ್ಡ್ ವಾಚ್ ಹಾಕ್ಕೋಬೇಕು, ಆ ಗೋಲ್ಡ್ ಚೈನ್ಸ್ ಹಾಕ್ಕೋಬೇಕು ಅಂತ ನೀವು ಆಸೆ ಪಡ್ತಾ ಇದ್ದರೆ ದಯವಿಟ್ಟು ನೀವು ಸಹ ಈ ಕ್ಲಾಸ್ಗೆ ಬನ್ನಿ. ಈ ಕ್ಲಾಸು ಸ್ಪೆಷಲ್ ಏನಪ್ಪ ಅಂದರೆ ತುಂಬ ಇಂಪಾರ್ಟೆನ್ಸ್ ನಾನು ಗೋಲ್ಡ್ಗೆ ಕೊಡ್ತಾಯಿದ್ದೀನಿ. ಅಂದರೆ ಇನ್ನು ಮುಂದೆ ಕ್ಲಾಸಸ್ ನಾನು ಒಂದೊಂದು ಪಾರ್ಟಾಗಿ ಡಿವೈಡ್ ಮಾಡೋಣ ಅನ್ಕೊತಾ ಇದ್ದೀನಿ. ಲೈಕ್ ಈಗ ಈ ಸೆವೆಂತ್ ಜುಲೈ ಸೆವೆಂತ್ ಭಾನುವಾರ ಕ್ಲಾಸಲ್ಲಿ ಗೋಲ್ಡ್ದು ಹೆಚ್ಚಿನ ಮಾಹಿತಿ, ಅಂದರೆ ಗೋಲ್ಡನ್ನ ಹೇಗೆ ಆಕರ್ಷಣೆ ಮಾಡಬೇಕು, ಯಾಕೆ ನೀವು ಇಷ್ಟು ದಿನ ನಿಮ್ಮ ಹತ್ರ ಯಾಕೆ ಗೋಲ್ಡ್ ಬಂದಿಲ್ಲ, ಆ ಕಾರಣಗಳೇನು, ಏನು ಆ ನೆಗೆಟಿವ್ ಏನು, ಅದನ್ನೆಲ್ಲ ಆ ನೆಗೆಟಿವ್ನ ನಿಮ್ಮಿಂದ ಬಿಟ್ಟು ಹೋಗೋ ಥರ ಮಾಡಿ, ಅದಾದಮೇಲೆ ನಿಮಗೆ ಗೋಲ್ಡ್ ಆಕರ್ಷಣೆ ಮಾಡುವಂಥ ಟೆಕ್ನಿಕ್ಸು, ಟೂಲ್ಸು ಎಲ್ಲವನ್ನು ನಾನು ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮರೀದೆ ಬನ್ನಿ. ಇನ್ನು ನೆಕ್ಸ್ಟ್ ಬರುವ ಕ್ಲಾಸಸ್ಸಲ್ಲಿ ರಿಯಲ್ ಎಸ್ಟೇಟ್ ಅವ್ರಿಗೆ ಸ್ಪೆಷಲಾಗಿ ರಿಯಲ್ ಎಸ್ಟೇಟ್ ಮೇಲೆ ಫೋಕಸ್ ಮಾಡಿ, ಯಾಕೆ ನೀವು ಡೀಲ್ಸ್ ಆಗ್ತಾಯಿಲ್ಲ ಅಥವಾ ಕಸ್ಟಮರ್ಸ್ ಅಟ್ರಾಕ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಅಥವಾ ಕಸ್ಟಮರ್ಗೂ ನಿಮಗೂ ಇಬ್ರಿಗೂ ಓಕೆ ಆದರೂ ಕಸ್ಟಮರ್ಗೂ ಓಕೆ ಆಗಿರುತ್ತೆ, ನಿಮಗೂ ಓಕೆ ಆಗಿರುತ್ತೆ, ಪ್ರೈಸು ಎಲ್ಲ ಡೀಲಿಂಗ್ಸ್ ಕ್ಲೋಸ್ ಆಗಿದೆ, ಆದರೂ ಕಸ್ಟಮರ್ ಮತ್ತೆ ಡಿಲೇ ಮಾಡ್ತಾ ಇರ್ತಾರೆ. What is the reason? So ಎಷ್ಟೋ ರೀಸನ್ಸ್ ಇದೆ ರಿಯಲ್ ಎಸ್ಟೇಟಲ್ಲಿ, ಅದನ್ನೆಲ್ಲ ತಿಳಿಸ್ಕೊಡ್ತಾ ನೆಕ್ಸ್ಟ್ ಮುಂದಿನ ಕ್ಲಾಸ್ ಅದು ನಾನು ಹೇಳ್ತೀನಿ ಯಾವಾಗ ಏನು ಅಂತ. ಈಗ ಮಾತ್ರ ನೀವು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು, ಗೋಲ್ಡ್ ಅಂದರೆ ನನಗೆ ತಿಳಿದು ಗೋ ಎಲ್ಲ ಇಷ್ಟಪಡದೇ ಇರುವ ಹೆಣ್ಣೇ ಇಲ್ಲ ಅನ್ಸುತ್ತೆ ಈ ಭೂಮಿ ಮೇಲೆ ಅಲ್ವಾ? ಹೆಂಗಸ್ರಿಗೂ ಇಷ್ಟ, ಗಂಡಸ್ರಿಗೂ ಇಷ್ಟ. ಸೊ ಎಲ್ಲರೂ ಕ್ಲಾಸ್ಗೆ ಬನ್ನಿ, ಆ ಸೀಕ್ರೆಟ್ಸ್ನ ನೀವೆಲ್ಲ ತಿಳ್ಕೊಳ್ಳಿ. ನೀವು ನನಗೆ ಕೊಡೋ fees just four thousand, very small amount, just small amount. ಅದೇ ನೀವು ಇವನ್ನೆಲ್ಲ ಪಡಿತೀರಲ್ಲ, ಆಗ ನನಗೇನಾದರೂ ರಿಟರ್ನ್ ಆಗಿ ಗಿಫ್ಟ್ ಏನಾದರೂ ಕೊಡ್ತಾ ಇದ್ದೀರಾ ಫ್ರೆಂಡ್ಸ್? ಏನಿಲ್ವಲ್ಲ, ನಾನು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ನಿಮ್ಮಿಂದ. ನಾನು ಯಾವತ್ತೂ ಗುರುದಕ್ಷಿಣೆ ಕೊಡಿ ಅಂತ ಕೇಳೋವಳು ಅಲ್ಲ. ನೀವು ಕೊಡೋ ಗುರುದಕ್ಷಿಣೆ ಏನಪ್ಪ ಅಂದ್ರೆ ನಿಮಗಾಗಿರೋ ಮಿರಾಕಲ್ಸ್ನ ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳಿ. ಅದು ವಿಡಿಯೋಲಿ ಶೇರ್ ಮಾಡಿದ್ರೆ ಮತ್ತಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ. ಹೆಂಗೆ ಅಂದರೆ ನೋಡಿ, ಇವಾಗ ನಾನೇ ಇದ್ದೀನಿ, ನೀವು ಯಾರಾದರೂ ಶೇರ್ ಮಾಡಿದಾಗ ಬೇರೆಯವ್ರ ವಿಡಿಯೋಸು ಏನಾದರೂ ಶೇರ್ ಮಾಡಿದಾಗ ಅವ್ರಿಗೆ ಅವ್ರಿಗೆ ಬೇರೆಯವ್ರು, ನಾನೇ ವಿಡಿಯೋ ನೋಡ್ತಾ ಇದ್ದೀನಿ, ನಾನು ಇವಾಗ ಮಾಸ್ಟರಲ್ಲ ಅಂದ್ಕೊಳ್ಳಿ, ಅವಾಗ ಏನು ಅನಿಸುತ್ತೆ, ಅಬ್ಬಾ ಅವ್ರ ಕ್ಲಾಸ್ಗೆ ಏನೋ ಏನೋ ಇದೆ, ಏನೋ ಮಾಡ್ತಾ ಇದ್ದಾರೆ, ಸೊ ಅಲ್ಲಿ ಏನು ತುಂಬ ಇದಾಗ್ತಾ ಇದೆ, ಅವ್ರು ರಿಸಲ್ಟ್ ಪಡೀತಾ ಇದ್ದಾರೆ, ನಾನು ರಿಸಲ್ಟ್ ಪಡಿಬೇಕು, ನಾನು ಅಲ್ಲಿಗೆ ಹೋದರೆ ನನಗೂ ಈ ಥರ ನಡೆಯುತ್ತೇನೋ, ನನ್ನ ಲೈಫು ಸರಿ ಹೋಗುತ್ತೇನೋ, ನಾನು ಕೋರಿದ ಕೋರಿಕೆಗಳೆಲ್ಲ ನೆರವೇರಿಸ್ಕೋಬೋದೇನೋ ಅನ್ನೋ ಒಂದು ಆಸೆ ಬರುತ್ತಲ್ವ. ಸೊ ನಿಮ್ಮಿಂದ ಬೇರೆಯವರಿಗೂ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ನಾನು ವಿಡಿಯೋಸ್ ಪ್ರತಿ ಸಾರಿ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಪ್ಲೀಸ್ ಮಿರಾಕಲ್ಸ್ ಹಾಗೆ ತುಂಬ ಜನ ನನಗೆ ಗೊತ್ತು, ನನ್ನ ಮೇ ನನ್ನ ಸಬ್ಜೆಕ್ಟ್ ಮೇಲೆ ನನಗೆ ನಂಬಿಕೆ ಇದೆ. ನನ್ನ ವಿಡಿಯೋಸ್ ಫಾಲೋ ಆಗಿರೋ ಪ್ರತಿಯೊಬ್ಬರಿಗೂ ತುಂಬ ಜನರಿಗೆ ನೈಂಟಿ ನೈನ್ ಪರ್ಸೆಂಟ್ ಮಿರಾಕಲ್ಸ್ ನಡೆದಿದೆ. ಮುಂದೆ ಬಂದು ಶೇರ್ ಮಾಡ್ಕೊಳ್ಳಿ ದಯವಿಟ್ಟು ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಸೊ ನೋಡಿದ್ರ ಫ್ರೆಂಡ್ಸ್, ನಾನು ಈ ಬ್ಯಾಂಗಲ್ಲು ಮ್ಯಾನಿಫೆಸ್ಟೇಷನ್ ಮಾಡಿ ತೊಗೊಂಡಿರೋದೆ, ಈ ರಿಂಗ್ಸು, ಈಗ ಇಯರಿಂಗ್ಸು, ಈ ಥರ ಇನ್ನೂ ನಾನು ಒಂದೇ ಸರಿ ಹಾಕ್ಕೊಳಕ್ಕಾಗೋದಿಲ್ವ, ಸೊ ಇನ್ನೂ ತುಂಬಾ ಇದೆ. ಮ್ಯಾನಿಫೆಸ್ಟೇಷನ್ ಮಾಡೇ ನಾನು ಈ ಗೋಲ್ಡ್ ಜ್ಯುವೆಲರೀಸ್ನೆಲ್ಲ ಪಡೆದಿರೋದು, ಇದು ನಾನು ಓಪನ್ನಾಗೆ ಹೇಳ್ತಾ ಇದ್ದೀನಿ. ಸೊ ಆ ಸೀಕ್ರೆಟ್ ಏನು, ನನ್ನ ಸೀಕ್ರೆಟ್ ಏನು, ನಾನು ಏನೆಲ್ಲ ಮಾಡಿದೆ ಅದನ್ನೆಲ್ಲ ನಿಮಗೆ ಕ್ಲಾಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಟೆಕ್ನಿಕ್ಸು, ಟೂಲ್ಸು ಎಲ್ಲವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಬನ್ನಿ, ನಾನು ನಿಮಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. Thank you, love you all. I am sorry, please forgive me. Thank you, I love you, bye bye.